ರಾಮಾಂಜನೇಯ ಸೇವಾ ಟ್ರಸ್ಟ್ ಚಾಲುಕ್ಯ ನಗರ ಇವರ ವತಿಯಿಂದ March 9ರಂದು ಧನ್ವಂತರಿ ಮಹಾಯಾಗವನ್ನು ಆಯೋಜನೆ ಮಾಡಲಾಗಿದೆ. ಧನ್ವಂತರಿ ಮಹಾಯಾಗದ ಉದ್ದೇಶವು ಇತ್ತೀಚಿನ ದಿನಗಳಲ್ಲಿ ಹಬ್ಬುತ್ತಿರುವ ವಿಭಿನ್ನ ರೋಗಗಳ ವಿರುದ್ಧ ಹೋರಾಡಲು ಆಯೋಜಿಸಿದ್ದೇವೆ. ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅರ್ಚಕರಾದ ಚೇತನ್ ಭಟ್ ಮಾಹಿತಿ ನೀಡಿದರು.
ಜಯ ಕೋರಿದರು. ಎಲ್ಲರ ಆರೋಗ್ಯ ದೃಷ್ಟಿಯಿಂದ ವಿಶೇಷವಾಗಿ ಲೋಕ ಕಲ್ಯಾಣಾರ್ಥವಾಗಬೇಕು ಹಾಗೂ ಶಿವಮೊಗ್ಗ ನಗರದಲ್ಲಿರುವಂತಹ ಎಲ್ಲರಿಗೂ ಕೂಡ ಒಳ್ಳೆಯದಾಗಬೇಕು ಅಂತ ಹೇಳ್ತಾ ಈ ಧನ್ವಂತರಿ ಮಹಾಯಾಗವನ್ನು ಹಮ್ಮಿಕೊಂಡಿದ್ದು. ಸಾಮಾನ್ಯವಾಗಿ ಧನ್ವಂತರಿ ಅಂತ ಹೇಳಿದಾಗ ರೋಗ ರುಜಿನಗಳು ಅಂತ ಅರ್ಥ. ಅರಿ ಎಂದರೆ ನಿವಾರಣೆ ಎಂಬುದಾಗಿ, ರೋಗ ರುಜಿನಗಳನ್ನು ನಿವಾರಣೆ ಮಾಡುವಂಥದ್ದು ಆ ಧನ್ವಂತರಿ ಮಹಾವಿಷ್ಣು ಎಂಬುದಾಗಿ. ಮಹಾವಿಷ್ಣುವಿನ ಅವತಾರ ಧನ್ವಂತರಿಯು. ಸಮುದ್ರ ಮಂಥನ ಸಂದರ್ಭದಲ್ಲಿ ಆ ದೇವತೆಗಳಿಗೆ ವೈದ್ಯನಾದಂಥವನು ಆ ಧನ್ವಂತರಿ, ದೇವತೆಗಳಿಗೆ ವೈದ್ಯ. ಹಾಗಾಗಿ ವೈದ್ಯೋ ನಾರಾಯಣೋ ಹರಿ ಎಂಬುದಾಗಿ ಆ ಭಗವಂತನನ್ನು ನಾವು ಕರಿತೇವೆ. ಎಲ್ಲರ ರೋಗಗಳನ್ನು, ಮಾನಸಿಕ ಸಮಸ್ಯೆಗಳನ್ನು ನಿವಾರಣೆ ಮಾಡಲಿ, ಲೋಕ ಕಲ್ಯಾಣಾರ್ಥವಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಎಲ್ಲ ಜನರಿಗೂ ಆರೋಗ್ಯವನ್ನು ಆ ಮಹಾವಿಷ್ಣು ಕೊಡಲಿ ಎಂಬುದಾಗಿ ಹೇಳ್ತಾ ಈ ಕಾರ್ಯಕ್ರಮ. ಹಾಗೆ ಎಲ್ಲ ಜನರಿಗೂ ಒಳ್ಳೆಯದಾಗಬೇಕು. ವಿಶೇಷವಾಗಿ ನಮಗೆ ಅನಾರೋಗ್ಯಗಳು ಬಂದಾಗ ವೈದ್ಯರು ನಮಗೆ ಜೀವನ ಉಳಿಸ್ತಾರೆ. ವೈದ್ಯರು ಮತ್ತು ವೈದ್ಯರ ಕುಟುಂಬ ಹಾಗೆ ಸಮಾಜ ಎಲ್ಲರೂ ಕೂಡ ಚೆನ್ನಾಗಿರಲಿ ಅಂತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಅಂಗವಾಗಿ 8/3/2025 ಶನಿವಾರ ಬೆಳಗ್ಗೆ ಮಹಾಗಣಪತಿ ಹೋಮ ಪ್ರಾರಂಭ ಆಗ್ತದೆ. 12:30ಗೆ ಪೂರ್ಣಾವತಿಯ ಕಾರ್ಯಕ್ರಮ. ಹಾಗೆ ಸಂಜೆ ಮಂಡಲಾರಾಧನೆ, ಕಲಶ ಸ್ಥಾಪನೆ. ವಿಶೇಷವಾಗಿ ಸಮಸ್ತ ಜನರಿಂದ, ಎಲ್ಲ ಭಕ್ತಾದಿಗಳಿಂದ ಆ ದಿವಸ ಸಂಜೆ 6:30ರಿಂದ 8 ಗಂಟೆವರೆಗೆ ಧನ್ವಂತರಿಯ ಜಪವನ್ನು ಮಾಡಿಸ್ತಾ ಇದ್ದೇವೆ. ಉದ್ದೇಶ ಎಲ್ಲರ ಆರೋಗ್ಯ ಚೆನ್ನಾಗಿರಲಿ ಅಂತ ಹೇಳಿ. ಹಾಗೆ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀ ಅರ್ಜುನ್ ಅವಧೂತ್ ಮಹಾರಾಜರು, ಮೈಸೂರು. 9ನೇ ತಾರೀಕು ಬೆಳಗ್ಗೆ 8 ಗಂಟೆಗೆ ಅವರು ದೇವಸ್ಥಾನಕ್ಕೆ ಆಗಮಿಸ್ತಾರೆ. 8 ಗಂಟೆಯಿಂದ ಹೋಮ ಪ್ರಾರಂಭ ಆಗ್ತದೆ, ಧನ್ವಂತರಿ ಮಹಾಯಾಗ. 11:30ಕ್ಕೆ ಪೂರ್ಣಾವತಿಯ ಕಾರ್ಯಕ್ರಮ ಇರ್ತದೆ. ನಂತರದಲ್ಲಿ ಸಭಾ ಕಾರ್ಯಕ್ರಮ, ದಿವ್ಯ ಉಪಸ್ಥಿತಿ ಶ್ರೀ ಅರ್ಜುನ್ ಅವಧೂತ್ ಮಹಾರಾಜರು. ಹಾಗೆ ಶಿವಮೊಗ್ಗ ನಗರದ ಹಾಲಿ ಮತ್ತು ಮಾಜಿ ಎಲ್ಲ ರಾಜಕೀಯ ಗಣ್ಯರುಗಳು ಮತ್ತು ಸುಮಾರು ಆಸ್ಪತ್ರೆಯ ವೈದ್ಯರುಗಳು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಎಲ್ಲ ಜನರು ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ಇರ್ತಾರೆ. ಆ ದಿವಸ ತಾವು ಕೂಡ ಎಲ್ಲ ಮಾಧ್ಯಮ ಮಿತ್ರರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿ ವಿನಂತಿಸುತ್ತಾ, ಅಲ್ಲಿ ಸಭಾ ಕಾರ್ಯಕ್ರಮ, ದಿವ್ಯ ಉಪಸ್ಥಿತಿ ಶ್ರೀ ಅರ್ಜುನ್ ಅವಧೂತ್ ಮಹಾರಾಜರು. ಹಾಗೆ.